ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 23ನೇ ಕಂತು 2000 ಇದು ಈ 11 ಜಿಲ್ಲೆಗಳಿಗೆ ಜಮಾ ಆಗ್ತಾ ಇದೆ. ಅಂದರೆ ಟ್ರಯಲ್ ಮಾಡ್ತಾ ಇದ್ದಾರೆ. ಏನಾದರೂ ತಾಂತ್ರಿಕ ದೋಷಗಳು ಆಗತ್ತಾ ಇಲ್ವಾ ಅನ್ನುವಂತಹ ಮಾಹಿತಿ ಕೂಡ ಈಗ ಲಭ್ಯವಾಗುತ್ತೆ. ಯಾಕಂದರೆ ತಾಂತ್ರಿಕ ದೋಷಗಳು ಏನಾದರೂ ಆಗಿದ್ದೆ ಆದರೆ ಮತ್ತೆ 5-6 ದಿನಗಳ ಡಿಲೇ ಆಗೋದು, ಅದನ್ನು ನಾವು ಸಹಕರಿಸಲೇಬೇಕಾಗತ್ತೆ. ಅದನ್ನು ಬಿಟ್ಟರು ಬೇರೆ ಆಪ್ಷನ್ ಇಲ್ಲ. ಸೊ ಹಾಗಾಗಿ ಈ ದುಡ್ಡು ಆದಷ್ಟು ಬೇಗನೆ ರಿಲೀಸ್ ಮಾಡಬೇಕಂತ ಸರ್ಕಾರದ ಬಳಿ ನಮ್ಮ ಮನವಿ ಇದ್ದೇ ಇರುತ್ತೆ. ಯಾಕಂದರೆ ಈಗ ಬರೀ 23ನೇ ಕಂತನೇ ಅಷ್ಟೇ ಅಲ್ಲ, 24, 25ನೇ ಕಂತಿನ ಹಣ ಕೂಡ ಹಾಕ್ಕೊಡ್ಬೇಕಾಗಿದ್ದರೆ, ಹಾಗಾದರೆ 23ನೇ ಕಂತಿನ ಹಣ ಅಂದರೆ ಯಾವ ತಿಂಗಳ ಹಣ, 24 ಅಂದರೆ ಯಾವ ತಿಂಗಳ ಹಣ, 25 ಅಂದರೆ ಯಾವ ತಿಂಗಳ ಹಣ. ಸೊ ಇದೆಲ್ಲವೂ ಕೂಡ ನಾವು ತಿಳ್ಕೊಂಡು ಇಟ್ಕೊಳ್ಬೇಕಾಗತ್ತೆ. ಯಾಕಂದರೆ ಒಂದು ತಿಂಗಳ ಹೆಚ್ಚು ಕಡಿಮೆ ಆದರೆ 2000 ಕಳ್ಕೊಂಡು ಬಿಡ್ತೀವಿ. ಹಾಗಾಗಿ ಬನ್ನಿ ಎಲ್ಲ ಈ ಒಂದು ವಿಷಯದ ಬಗ್ಗೆ ತಿಳಿದುಕೊಳ್ಳೋಣ. ಸೊ ಹಾಗಾದರೆ ಸ್ನೇಹಿತರ, ಸುಮಾರು 12 ಲಕ್ಷ ಫಲಾನುಭವಿಗಳಿಗಾದರೂ ದುಡ್ಡು ಏನಾದರೂ ಸ್ಪೀಡಾಗಿ ರಿಲೀಸ್ ಆದರೆ ಒಂದೇ ದಿನದಲ್ಲಿ ಅಷ್ಟೊಂದು ಮಹಿಳೆಯರಿಗೆ ಜಮಾ ಆಗುವಂತಹ ಸಾಧ್ಯತೆ ಇದೆ. ತೀರಾ ಮುಖ್ಯವಾದ ಮಾಹಿತಿ, ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟನ್ನು ಕೊಡ್ತಾ ಇರ್ತೀವಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಯೋಜನೆಯ 23ನೇ ಕಂತಿನ ಹಣ 2000 ಜಮಾ ಆಗ್ತಾ ಇದ್ದು, ಇಂದು ಈ 11 ಜಿಲ್ಲೆಗಳಿಗಾದರೂ ಬರ್ತಾ ಇದೆ. ಹಾಗಾದರೆ ಯಾವ ಯಾವ ಜಿಲ್ಲೆಗಳಿಗೆ ಈ ದುಡ್ಡು ಬರ್ತಾ ಇದೆ ಅಂತ ನಾವು ನೋಡ್ತಾ ಹೋಗೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಈ ಪ್ರೊಸೆಸರ್ ಬಗ್ಗೆನೂ ಕೂಡ ನೀವು ತಿಳ್ಕೊಳ್ಬೇಕು. ಬರೀ ಗೃಹಲಕ್ಷ್ಮಿ ದುಡ್ಡು ಡೈರೆಕ್ಟಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೂ ಬರುತ್ತೆ, ನಿಮ್ಮ ಖಾತೆಗಳಿಗೆ ಬಂದುಬಿಡುತ್ತೆ. ಆ ರೀತಿ ಏನಾದರೂ ನೀವು ಅಂದ್ಕೊಂಡಿದ್ರೆ ಅದು ನಿಮ್ಮ ತಪ್ಪು ಕಲ್ಪನೆ. ಇದ್ರದ್ದೇ ಆದಂತಹ ಪ್ರೊಸೆಸ್ ಇರುತ್ತೆ. ಇದು ಪ್ರತಿ ತಿಂಗಳಲ್ಲಿ ಕೂಡ ನಡೀತಾ ಇರುತ್ತೆ, ಪ್ರತಿಯೊಂದು ಕಂತಿನಲ್ಲಿ ನಡೀತಾ ಇರುತ್ತೆ. ಒಂದೇ ತಿಂಗಳಲ್ಲಿ 2 ಕಂತುಗಳನ್ನು ಹಾಕಬೇಕಂದ್ರೂ ಆ ಕಂತುಗಳಲ್ಲಿ ಈ ಪ್ರೊಸೆಸರ್ ನಡೆಯುತ್ತೆ. ಸೊ ಹಾಗಾದರೆ ಹಣಕಾಸು ಇಲಾಖೆಯಿಂದ ದುಡ್ಡು ರಿಲೀಸ್ ಆಗಬೇಕು. ಮೊದಲನೇದಾಗಿ ದುಡ್ಡು ರಿಲೀಸ್ ಆಗಬೇಕಂದ್ರೆ CM ಅವ್ರ ಅಪ್ಡೇಟ್ ಇರಬೇಕು. ನೆಕ್ಸ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ನೋಟಿಸ್ ಹೋಗಿರಬೇಕು. ತದನಂತರ ದುಡ್ಡು ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ದುಡ್ಡು ರಿಲೀಸ್ ಆಗುತ್ತೆ. ಅಲ್ಲಿಂದ ಏನಾಗುತ್ತೆ, ಈಗ ಪ್ರೊಸೆಸರ್ ಮೊದಲು ಹೇಗಿತ್ತಪ್ಪ, DBT ಟ್ರೆಸರಿಗೆ ಪುಷ್ ಆಗಿ ಬ್ಯಾಂಕ್ಗಳು ಅಪ್ಡೇಟ್ ಮಾಡಿಕೊಂಡು ಡೈರೆಕ್ಟಾಗಿ ಅಕೌಂಟ್ಗೆ ಜಮಾ ಆಗ್ತಾ ಇತ್ತು. ಹಾಗಿಲ್ಲ, ಈಗ ಅಲ್ಲಿಂದ ಗ್ರಾಮ ಪಂಚಾಯತಿ ಕಳಿಸ್ತಾರೆ. ಸುಮಾರು 35 ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಸುತ್ತಮುತ್ತ ಇರತಕ್ಕಂತಹ 35 ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡು ಹೋಗುತ್ತೆ. ಅಲ್ಲಿಂದ ಮತ್ತೆ ಏನಾಗುತ್ತೆ, ವಾಪಸ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರುತ್ತೆ. ಅಲ್ಲಿ ಏನು ಕೆಲಸ ಇರುತ್ತೆ, ಏನು ಪ್ರೊಸೆಸರ್ ಇರುತ್ತೆ, ಅದೆಲ್ಲವೂ ಕೂಡ ಮುಗಿಸ್ಕೊಂಡು ಮತ್ತೆ ವಾಪಸ್ಸು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ದುಡ್ಡು ಬರುತ್ತೆ. ಅಲ್ಲಿಂದ ಎಲ್ಲ ಮತ್ತೆ ಕೆಲಸಗಳು, ಉಳಿದಂತಹ ಕೆಲಸಗಳು ಮುಕ್ತಾಯವಾಗಿ ಅಲ್ಲಿಂದ DBT ಟ್ರೆಸರಿಗೆ ಪುಷ್ ಆಗ್ತಾರೆ. ಸೊ ಅಲ್ಲಿಂದ ಪುಷ್ ಆದ ತಕ್ಷಣ ಬ್ಯಾಂಕ್ಗಳು ಅಪ್ಡೇಟ್ ಮಾಡ್ಕೊಳ್ತವೆ. ಬ್ಯಾಂಕ್ಗಳು ಅಪ್ಡೇಟ್ ಮಾಡಿಕೊಂಡು ನಿಮ್ಮ ಖಾತೆಗಳಿಗೆ ಟ್ರಯಲ್ ಮಾಡಲಾಗ್ತದೆ. ಏನಾದರೂ ತಾಂತ್ರಿಕ ದೋಷ ಆಗತ್ತಾ ಅನ್ನುವಂತಹದ್ದನ್ನು ಕಂಡು ಹಿಡಿಲಿಕ್ಕೆ ಒಂದು ಟ್ರಯಲ್ ನಡೆಯುತ್ತೆ. ಅಲ್ಲಿ ಯಾವುದೇ ರೀತಿ ತಾಂತ್ರಿಕ ದೋಷ ಕಂಡು ಬರಲಿಲ್ಲ ಅಂದರೆ ಓಕೆ, ಏನಾದರೂ ಕಂಡು ಬಂದರೆ ಮತ್ತೆ 4-5 ದಿನಗಳ ಕಾಲ ನಾವು ವೇಟ್ ಮಾಡಲೇಬೇಕು. ಅಲ್ಲಿ ತಾಂತ್ರಿಕ ದೋಷ ಈಗ ಬಹುತೇಕ ಕಂಡು ಬರೋದು ಈಗ ಬಹುತೇಕ ಡೌಟ್ ಅನಿಸುತ್ತೆ. ಯಾಕಂದರೆ ಈ 23ನೇ ಕಂತಿನ ಹಣದಲ್ಲಿ ಈಗ ತಾಂತ್ರಿಕ ದೋಷ ಬರದ ಹಾಗೆ ಈಗ ಟ್ರಯಲ್ ನಡೀತಾ ಇದೆ ಅತಿ ಸ್ಲೋ ಆಗಿ. ಅಲ್ಲಿ ತಾಂತ್ರಿಕ ದೋಷ ಕಂಡು ಬರಲಿಲ್ಲ ಅಂದರೆ ಸ್ಪೀಡಾಗಿ ಒಂದೇ ದಿನದಲ್ಲಿ ಸುಮಾರು 12 ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳಿಗೆ ದುಡ್ಡು ನಾವು ಜಮಾ ಮಾಡ್ತೀವಿ ಅಂತಕ್ಕಂಥ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಸೊ ಅಲ್ಲಿಂದ ಮತ್ತೆ ಈಗ ತಾಂತ್ರಿಕ ದೋಷ ಆಗದ ಹಾಗೆ ರಿಲೀಸ್ ಆಯ್ತಪ್ಪ ಅಂದರೆ ಹೀಗೆ ಹಂತ ಹಂತವಾಗಿ ಸ್ಪೀಡಾಗಿ ಎಲ್ಲರ ಖಾತೆಗಳಿಗೆ ಜಮಾ ಮಾಡಿ ಕ್ಲಿಯರ್ ಮಾಡಿಬಿಡ್ತಾರೆ. ಎಲ್ಲರ ಖಾತೆಗಳಿಗೆ ಜಮಾ ಆಗಿ ಕ್ಲಿಯರ್ ಆದರೆ ಅಲ್ಲಿಯೇ ಮುಕ್ತಾಯವಾಗುವುದಿಲ್ಲ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಏನು ಮಾಡಬೇಕು, ಮತ್ತು ಇಂತಿಷ್ಟು ದುಡ್ಡು ಜಮಾ ಮಾಡಿದ್ದೀವಿ, ಎಲ್ಲ ಕ್ಲಿಯರ್ ಆಗಿದೆ, ಇಂತಿಷ್ಟು ದುಡ್ಡು ರಿಲೀಸ್ ಆಗಿತ್ತಪ್ಪ ಅಂತ ಹೇಳ್ಬಿಟ್ಟು ಫೈಲ್ ರೆಡಿ ಮಾಡಿ ಕಳಿಸಬೇಕು ಇಲ್ಲಿ ಹಣಕಾಸು ಇಲಾಖೆಗೆ. ಹಣಕಾಸು ಇಲಾಖೆ ಏನು ಮಾಡುತ್ತೆ, ಅದು ಕೂಡ ಇಂತಿಷ್ಟು ಖರ್ಚು ವೆಚ್ಚ ಆಗಿದೆ ಈ ವರ್ಷದಲ್ಲಿ ಇಷ್ಟು ಕಂತುಗಳಲ್ಲಿ ಅಂತ ಹೇಳ್ಬಿಟ್ಟು ಅದು ಕೂಡ ಫೈಲ್ ರೆಡಿ ಮಾಡಿ ತೆಗೆದು ಇಡುತ್ತೆ. ಸೊ ಯಾಕಂದರೆ ಯಾವುದೇ ವರ್ಷದಲ್ಲಿ ನೋಡಿದ್ರು ಇಂತಿಷ್ಟು ವರ್ಷದಲ್ಲಿ ಇಷ್ಟು ಖರ್ಚು ವೆಚ್ಚ ಆಗಿತ್ತು ಈ ಒಂದು ಕಾರಣಕ್ಕಾಗಿ ಅಂತ ಗೊತ್ತಾಗಬೇಕು. ಸೊ ಆ ಕಾರಣಕ್ಕಾಗಿ ಈ ರೀತಿ ಪ್ರೊಸೆಸರ್ ಇರುತ್ತೆ. ಇದು ಬರೀ ಒಂದು ಕಂತಿನಲ್ಲ, ಪ್ರತಿಯೊಂದು ಕಂತಿನಲ್ಲಿರುತ್ತೆ. ಹಾಗಾಗಿ ಹೆಚ್ಚು ಕಡಿಮೆ ದಿನಗಳು ಆಗುತ್ತೆ. ನಾವು ಕೂಡ ಸಹಕರಿಸೋಣ, ಫ್ರೀಯಾಗಿ ದುಡ್ಡು ಬರುತ್ತೆ ಅಂದರೆ ಸಹಕರಿಸಲೇಬೇಕು. ಅದಕ್ಕಿಂತ ಈಗ ಬೆಲೆಗಳು ಏರಿಕೆಗಳು ಕೂಡ ಆಗ್ತಾ ಇದೆ, ಅಲ್ಲಿ ಕೂಡ ನಾವು ಗಮನ ಹರಿಸಲೇಬೇಕಾಗತ್ತೆ. ಬೆಲೆಗಳಂತೂ ಎಲ್ಲ ಕಡೆಯೂ ಕೂಡ ನೋಡ್ತಾ ಇದ್ರಿ. ಹಾಲಿನ ಬೆಲೆ, ಪೆಟ್ರೋಲ್ ಡೀಸೆಲ್ ಬೆಲೆ, ಮೆಟ್ರೋ ಬೆಲೆ, ಬಸ್ನಲ್ಲಿ ಪುರುಷರಿಗೆ ಹೆಚ್ಚಳ ಆಗ್ತಾ ಇದೆ. ಹೀಗೆ ವಿಧಾನಸೌಧಗಳಲ್ಲಿ ಕಾಗದ ಪತ್ರಗಳ ಬೆಲೆಗಳನ್ನು ನೋಡ್ಬೋದು. ಹೀಗೆ ಅನೇಕ ಕಡೆ ಎಲ್ಲವೂ ಕೂಡ ಬೆಲೆಗಳ ಏರಿಕೆ ಆಗುತ್ತೆ. ನಮ್ಮ ದುಡ್ಡು ನಮಗೆ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಕಡೆ ಮಾತನಾಡಿದ್ರೆ, ಇನ್ನೊಂದು ಕಡೆ ಇದರಿಂದ ಉಪಯೋಗ ಆಗ್ತಾ ಇದೆ, ಆ ಗೃಹಲಕ್ಷ್ಮಿ ದುಡ್ಡನ್ನು ಕೊಡ್ತಾನೆ ಇರಬೇಕು ಅಂತ ಒಂದು ಕಡೆ ಮಾತಾಡ್ತಾರೆ. ಸೊ ಇದು ಸರ್ಕಾರವೇ ವಿಚಾರ ಮಾಡಿ ಇದರಿಂದ ಉಪಯೋಗ ಏನು, ಉಪಯೋಗ ಏನು ಇಲ್ಲ ಅದನ್ನು ತಿಳ್ಕೊಂಡು ಅವರೇ ಒಂದು ನಿರ್ಧಾರವನ್ನು ಕೈಗೊಳ್ಳಬೇಕು. ಸೊ ಇನ್ನು ನಿಮ್ಮ ಅನಿಸಿಕೆ ಏನು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಯಾವ ಯಾವ ಜಿಲ್ಲೆಗಳಿಗೆ ದುಡ್ಡು ಬರುತ್ತೆ ಅಂದರೆ, ಸೊ ಮುಖ್ಯವಾಗಿ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರಕ್ಕೆ, ಧಾರವಾಡ ಯಾದಗಿರಿಗೆ, ಉತ್ತರ ಕನ್ನಡ ದಕ್ಷಿಣ ಕನ್ನಡಕ್ಕೆ, ಬೆಳಗಾವಿ ವಿಜಯನಗರಕ್ಕೆ, ಅದೇ ರೀತಿಯಾಗಿ ಚಿಕ್ಕಮಗಳೂರು ಶಿವಮೊಗ್ಗಕ್ಕೆ, ಈ ಒಂದು ಜಿಲ್ಲೆಗಳಿಗೆ ದುಡ್ಡು ಬರುವಂಥದ್ದು ಅನ್ನುವಂತಹ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಹಾಗಾಗಿ ನೀವು ಕೂಡ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಸೊ ನಿಮ್ಮ ಖಾತೆಗಳಿಗೆ ಈ ದುಡ್ಡು ಆದಷ್ಟು ಬೇಗನೆ ಜಮಾ ಆಗಲಿದೆ. ಹೌದು ಸ್ನೇಹಿತರೆ, ಅನೇಕ ಕುಟುಂಬಸ್ಥರು ಕೂಡ ಕಾಯ್ತಾ ಇದ್ದೀರಿ. ಸೊ ನಿಮ್ಮ ಖಾತೆಗಳಿಗೆ ಒಟ್ಟಾರೆಯಾಗಿ ಸ್ಪೀಡಾಗಿ ಜಮಾ ಮಾಡೋದೇ ನಾವು ಕೂಡ ಕಾಯ್ತಾ ಇದ್ದೀವಿ. ಸರ್ಕಾರ ಆದಷ್ಟು ಬೇಗ ಸ್ಪೀಡಾಗಿ ಜಮಾ ಮಾಡಬೇಕಂತ ಮನವಿ ಇರುತ್ತೆ. ಈ ವಿಷಯವನ್ನು ನಾನು ನಿಮಗೆ ತಿಳಿಸ್ಬೇಕಾಗಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ದರೆ ನೆಕ್ಸ್ಟ್ ಟೈಮ್ ಆಯಿತು ಒಂದು ನಾಳಿಸ್ತೀನಿ. ಕಬಾಯ್ ಬಿಡಿ ಫ್ರೆಂಡ್ಸ್.